ಮತ್ತೆ ಪೈಪಲ್ಲಿ ನೋಡ್ಬೋದು ನೀವು, ಅದ ತುಂಬಾ ಆಯಿಲ್ ಕಂಟೆಂಟ್ ಇದೆ. ಯಾವಾಗ ನಿಮ್ ಪೈಪಲ್ಲಿ ತುಂಬಾ ಡ್ರಿಪ್ ಪೈಪಲ್ಲಿ ಆಯಿಲ್ ಕಂಟೆಂಟು ಮತ್ತೆ ಗೇಜು ಎರಡು ಇದ್ರೆ ನಿಮ್ಗೆ ಮೆಟೀರಿಯಲ್ ತುಂಬಾ ವರ್ಷ ಬಾಳಿಕೆ ಬರುತ್ತೆ. ಮತ್ತೆ ನಮ್ಮಲ್ಲಿ ಏನಂದ್ ವಿಶೇಷತೆ ಏನಂದ್ರೆ, ಅಡಿಕೆ ಮತ್ತೆ ತೆಂಗು ಬೆಳೆ ಬೆಳೆಗಾರರಿಗೆ ಒಳ್ಳೆ ಕ್ವಾಲಿಟಿ ಇರೋ ಪೈಪ್ಗಳು, ಒಳ್ಳೆ ಗೇಜ್ ಇರೋ ಪೈಪ್ಗಳು ನಾವು ಸಪ್ಲೈ ಕೊಡ್ತೀವಿ. ಮತ್ತೆ ಇವಾಗ ನೀವು ನೋಡ್ತಾ ಇರ್ಬೋದು ಮೀಟರ್ ಕೌಂಟು, ಇದು ಮೀಟರ್ ಕೌಂಟು, ಇದು ಮುನ್ನೂರ ಮೂವತ್ತಿದೆ, ಈಗ ಇನ್ನೂರ ಇಪ್ಪತ್ತೊಂಬತ್ತು ಆಗಿದೆ. ಆಕ್ಚುಲಿ ನಾವು ರೈತರಿಗೆ ಮುನ್ನೂರು ಅಂತಾನೆ ಕೊಡೋದು, ಮುನ್ನೂರು ಮೀಟರ್ ಅಂತ. ಬಟ್ ಮೂವತ್ತು ಮೀಟರ್ ಇನ್ನ ಜಾಸ್ತಿ ಕೊಟ್ಟಿರ್ತೀವಿ. ನಿಮ್ಗೆ ನಮ್ಮ ಪೈಪ್ ಹೇಗೆ ಅಂದ್ರೆ, ನಿಮ್ಗೆ ಎಷ್ಟು ಡ್ಯೂರಬಿಲಿಟಿ ಅಂದ್ರೆ ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ ನಾವು. ಅದಕ್ಕೆ free replacement with refund refund ಅಂದ್ರೆ ದುಡ್ಡು ವಾಪಸ್ ಕೊಡ್ತೀವಿ. ಫಿಟ್ಟಿಂಗ್ ಮೆಟೀರಿಯಲ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ, ಈಗ ಎಲ್ಲ ಕಡೆ ಜಾಸ್ತಿ ಇರ್ತದೆ, ಆ, ಜಾಸ್ತಿ ಕೊಟ್ಟು ತಗೊಳ್ತೀರಾ. ನಮ್ಮಲ್ಲೆಲ್ಲ ಹೋಲ್ಸೇಲ್ ಪ್ರತಿಯೊಂದು ಫಿಟ್ಟಿಂಗ್ಸ್ ಆಗಲಿ, ಡ್ರಿಪ್ಪು, ಕನೆಕ್ಟ್ರು, ವಾಷರು ಆಗಲಿ, ಮೈಕ್ರೋ ಟ್ಯೂಬ್ ಆಗಲಿ, ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಈಗ ಇಪ್ಪತ್ತು ಕಿಲೋಮೀಟರ್ ಸರೌಂಡಿಂಗು ಒಂದು ಹತ್ತು ಬಂಡ್ಲು ತಗೊಂಡ್ರೆ ನಮ್ಮದೇ ಫ್ರೀ ಡೆಲಿವರಿ ಇರ್ತದೆ. ಇನ್ನು ದೂರದ್ದು ಈ ಕಡೆ ನಮ್ಮ ಡಿಸ್ಟಿಕ್ಕಿಂದ ಬೇರೆ ಡಿಸ್ಟಿಕ್ಕಿಂದ ಆರ್ಡ್ರು ನಮಗೆ ಕೊಟ್ಟರೆ ನಾವು we are ಅಲ್ಲಿ ಬುಕ್ ಮಾಡ್ತೀವಿ. ಸೊ ಇದನ್ನ ಭೂಮಿಗೆ ಬಿಟ್ರೆ ನಿಮ್ ಭೂಮಿನೂ ಹಾಳಾಗುತ್ತೆ, ಎಲ್ಲ ಹಾಳಾಗುತ್ತೆ. ಸೊ ನೀವು ನಮಗೆ ವಾಪಸ್ ಕೊಡಿ, ನಾವು ನಿಮಗೆ forty rupees K G on spot khata payment ಕೊಡ್ತೀವಿ. ನೀವು ನಿಮಗೆ ತರಕ್ಕಾಗ್ಲಿಲ್ಲ ಅಂದ್ರೆ, ಈಗ ನಿಮ್ಮ ಹತ್ರ ಒಂದು ಐನೂರು ಸಾವಿರ ಕೆ ಜಿ ನಿಮ್ಮ ಹತ್ರ ಸ್ಟಾಕ್ ಇದೆ, ಅದನ್ನ ನಿಮಗೆ ಆಳುಗಳು ಸಿಗಲ್ಲ, ತಗೊಂಬರಕ್ಕಾಗಲ್ಲ, ಟ್ರ್ಯಾಕ್ಟರ್ ಇಲ್ಲ, ಆ ಥರ ಏನಾರ ಇದ್ರೆ ನಮ್ಮ ನಂಬರ್ ಡೈರೆಕ್ಟ್ ಕಾಲ್ ಮಾಡಿದ್ರೆ ಆಯ್ತು. ನಾವು ಡೈರೆಕ್ಟ್ ನಿಮ್ಮ ಸ್ಪಾಟಿಗೆ ಗಾಡಿ ಕಳಿಸ್ತೀವಿ, ನಾವೇ ತುಂಬ್ಕೊಂಡು ಬರ್ತೀವಿ. ಅಷ್ಟು ಗಟ್ಟಿ ಇರುತ್ತೆ. ಬಿಟ್ಟು ಜೋರಾಗಿ ಈ ತರ ಕಟ್ ಮಾಡ್ತೀನಿ ಅಂದ್ರೂ ಕಟ್ ಆಗಲ್ಲ, ಸೀಳ್ಕೊಳ್ಳಲ್ಲ. ಅದಕ್ಕೆ ನಾವು ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ. ಈ ತರ ಏನಾದ್ರು ಸೀಳ್ಕೊಳ್ಳೋದು ಆದ್ರೆ ಆ, ನಾವು ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ. ಅದೇ ಒಂದು ಲೋಕಲ್ ಪೈಪ್ ತೋರಿಸ್ತೀನಿ, ಲೋಕಲ್ ಬ್ರ್ಯಾಂಡು. ಇದು ನೋಡಿ, ಇದು ಹೇಗೆ ಕಟ್ ಆಗುತ್ತೆ ಅಂತ. ನಿಮಗೆ ಪೈಪು ಹಿಂಗೆ ಹರ್ಕೊಂಡು ಹೋಗುತ್ತೆ.